ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರಿಗೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಏನಿರುತ್ತೆ, ನಾನೊಂದು ನಿಮಗೆ ಒಂದು ರೆಮಿಡಿ ತೋರಿಸೋಣ ಅಂತಂದೇಳಿ ಇವತ್ತಿನ ವಿಡಿಯೋ ಬಂದು ಯಾವ ಥರ ಏನು ರೆಮಿಡಿ ಅಂತ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಹಾಗೆ ನಮ್ಮ ಚಾನೆಲ್ಗೆ ಹೊಸಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನನ್ನ ಮುಖದಲ್ಲಿ ನಿಮಗೆ ಒಂದಿಷ್ಟು ವಿಡಿಯೋಗಳಲ್ಲಿ ಕಾಣಿಸಿರ್ಬೋದು, ಹಳೆ ವಿಡಿಯೋದಲ್ಲಿ ಚೆಕ್ ಮಾಡಿ. ನಾನೇನು ಮುಖದಲ್ಲೆಲ್ಲ ಕಲೆ ಕಲೆಗಳು ಮತ್ತು ಗುಳ್ಳೆಗಳು, ಇಷ್ಟಿಷ್ಟು ದಪ್ಪ ಗುಳ್ಳೆಗಳು ಎದ್ದಿದ್ವು. ಕೆಲವರು ಕೇಳಿದರು ಕೂಡ ಲೈವಲ್ಲಿ ನನಗೆ, ನಿಮ್ಗೆ ಎಷ್ಟು ಮುಖದಲ್ಲಿ ಗುಳ್ಳೆಗಳಾಗ್ಬಿಟ್ಟಿದ್ದಾವೆ ಅಂತಂದೇಳಿ. ತುಂಬ ನನಗೆ ಕಲೆ ಕಲೆಗಳು ನಿಮಗೆ ಗೊತ್ತಾಗ್ತಿರ್ಬೋದು. ಹಳೆ ಕಲೆ ಇನ್ನು ಸ್ವಲ್ಪ ಸ್ವಲ್ಪ ಇದೆ. ಇದು ಹೇಗೆ ನಾನು ಕಡಿಮೆ ಮಾಡಿಕೊಂಡೆ, ತುಂಬ ಸಿಂಪಲ್ಲಾಗಿ ಯಾವ ರೀತಿ ನಾನು ಮನೆಯಲ್ಲಿರುವಂಥ ರೆಮಿಡಿಯಲ್ಲಿ ನಾನು ಯಾವ ರೀತಿ ಸಿಂಪಲ್ಲಾಗಿ ಮಾಡಿಕೊಂಡೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ, ಆಯಿತಾ? ನಿಮಗೆ ಗೊತ್ತಾಗುತ್ತೆ ನಾನು ಏನೆಲ್ಲ ಹಾಕಿದ್ದೇನೆ. ಮನೆಯಲ್ಲಿರುವಂಥ ತುಂಬ ಸಿಂಪಲ್ ರೆಮಿಡಿಗಳವು, ಅವನ್ನ ತೋರಿಸ್ತೀನಿ ಯಾವ ರೀತಿ ನಾವು ಮನೆಯಲ್ಲಿ ಈ ರೀತಿ ಮಾಡ್ಕೋಬೋದು ಅಂತಂದೇಳಿ. ತುಂಬ ಒಳ್ಳೆ ಗ್ಲೋಯಿಂಗ್ ಬರುತ್ತೆ ಮತ್ತು ಮುಖದಲ್ಲಿ ಯಾವ ಕಲೆನೂ ಬರಲ್ಲ, ಬೊಂಗು ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ತುಂಬ ಸಿಂಪಲ್ ರೆಮಿಡಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ ಏನಂತ. ನೋಡಿ, ಈಗ ನಾನು ಸ್ವಲ್ಪ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇದಿಷ್ಟು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ನಾವು ಮೊಸರು ಒಂದು ಅದಕ್ಕಾಗುವಷ್ಟು ಮೊಸರು ಹಾಕ್ರಿ. ಮೊಸರು ಹಾಕಿ ಇದಕ್ಕಾಗೆ ಒಂದು ಅರ್ಧ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಮನೆಯಲ್ಲೇ. ಈ ಬೇಸಿಗೆಗಾಲದಲ್ಲಿ ತುಂಬ ಬಿಸಿಲಿದೆ ಅಲ್ವಾ, ತುಂಬಾ ಹೆಲ್ಪ್ ಆಗುತ್ತೆ ಇದು. ಮಾಡಿ ನೋಡಿ, ತುಂಬ ಸಿಂಪಲ್ ಮನೆಯಲ್ಲಿರುವಂಥದ್ದು. ನಾನು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ತಡಿ ಒಂದು ನಿಮಿಷ, ಇದನ್ನು ಮಿಕ್ಸ್ ಮಾಡ್ಕೊತೀನಿ ನೀಟಾಗಿ. ನೀಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ನೋಡಿ, ರೆಡಿಯಾಗಿದೆ. ಈಗ ನಾನು ಇದನ್ನು ಮುಖಕ್ಕೆ ಹಚ್ಕೊತೀನಿ. ಈ ರೀತಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕ್ರೀಮ್ ಥರ ಈ ರೀತಿ ಬರಬೇಕು. ನೋಡಿ, ಈ ರೀತಿ ಮೊಸರು ಕೊಬ್ಬರಿ ಎಣ್ಣೆಯಲ್ಲೇ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಇನ್ಯಾವುದನ್ನು ಮಿಕ್ಸ್ ಮಾಡ್ತಾಯಿಲ್ಲ. ಈ ಬೇಸಿಗೆಗಾಲದಲ್ಲಿ ತುಂಬಾ ನಾವು ಬಿಸಿಲಿಗೆಲ್ಲ ಹೋಗ್ತಿರ್ತೀವಲ್ವ, ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಅವರು ಖಂಡಿತ ವರ್ಕ್ ಆಗುತ್ತೆ, ಮಾಡಿ ನೋಡ್ಬೋದು. ವಾರಕ್ಕೆ 2 ಸತಿ ಮಾಡಿದರೆ ಸಾಕು, ನೀವೇನು ಡೈಲಿ ಮಾಡಬೇಕಂತ ಏನೂ ಇಲ್ಲ. ಬನ್ನಿ, ಇದನ್ನು ಯಾವ ರೀತಿ ಇದು ಮಾಡ್ಕೊಂಡು ಮುಖಕ್ಕೆ ಹಚ್ಕೊಂಡು ರಿಸಲ್ಟ್ ಯಾವ ರೀತಿ ಮತ್ತೆ ನಿಮಗೆ ಹೇಗೆ ಬಂತು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ನಾನು ಮುಖಕ್ಕೆ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ನೀವು ನನ್ನ ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು, ನನ್ನ ಮುಖ ಸಹ ತುಂಬಾ ಕಪ್ಪಾಗಿತ್ತು. ಕೆಲಸ ತೋಟದಲ್ಲಿ ಬಿಸಿಲಲ್ಲಿ ಕೆಲಸ ಮಾಡಿ ಮಾಡಿ ಏನಾಗಿತ್ತು ಅಂದರೆ ಮುಖ ಒಂಥರ ಕಪ್ಪಗೆ ಬಂದುಬಿಟ್ಟಿತ್ತು. ಎಷ್ಟೋ ನನ್ನ ಮುಖ ಈಗ ಒಂಚೂರು ಕಲರ್ ಬಂದಿದೆ ಅಂದರೆ ಈ ರೆಮಿಡಿ ಉಪಯೋಗ ತುಂಬಾ ಚೆನ್ನಾಗಿ ವರ್ಕಾಗಿದೆ ನನಗೆ. ಇದು ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂಥ ಪದಾರ್ಥದಲ್ಲಿ ನಾವು ಕೂಡ ಮಾಡ್ಕೋಬೋದು. ಇನ್ನೂ ಒಂದಿಷ್ಟು ರೆಮಿಡಿಯನ್ನು ಟ್ರೈ ಮಾಡಿದ್ದೀನಿ, ಅದನ್ನು ಕೂಡ ತಿಳಿಸ್ತೀನಿ ನಾವು ಯಾವ ರೀತಿ ಮಾಡಿದೆ ಅಂತಂದೇಳಿ. ಅದು ಕೂಡ ನಿಮಗೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಒಂದಷ್ಟು ದಿನ ಟ್ರೈ ಮಾಡಿದೆ, ಇದು ಒಳ್ಳೆ ರಿಸಲ್ಟ್ ಕೊಡ್ತು. ಇನ್ನೊಂದಿಷ್ಟು ನಾನು ಫಸ್ಟ್ ಟ್ರೈ ಮಾಡ್ತಾಯಿದ್ದೆ, ಅವನು ಕೂಡ ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಸಿಂಪಲ್ ನೋಡಿ, ಮನೆಯಲ್ಲಿ ಈ ರೀತಿ ನಾವು ಯಾವುದೇ ಕ್ರೀಮನ್ನು ತರ್ದೇ, ನಾನು ಯಾವುದೇ ರೀತಿ ಪೌಡ್ರನ್ನು ಹಾಕಲ್ಲ, ಯಾವುದೇ ರೀತಿ ಕ್ರೀಮನ್ನು ಹಚ್ಚಲ್ಲ, ನಾನು ಏನೂ ಹಚ್ಚೋದಿಲ್ಲ. ನನಗೇನೋ ಅದು ಕೆಲಸ ಮಾಡ್ತಿರ್ತೀವಲ್ವ, ಹಂಗಾಗಿ ನಮಗೇನು ಹಚ್ಚೋಕ್ಕೂ ಟೈಮು ಸಿಗೋಲ್ಲ, ನಮಗೆ ಮಾಡ್ಕೊಳಕ್ಕೂ ಟೈಮ್ ಸಿಗೋಲ್ಲ. ಹೀಗೆ ಮನೇಲಿರುವಂಥದ್ದನ್ನು ಈ ರೀತಿ ನಾವು ಟ್ರೈ ಮಾಡ್ತಾಯಿರ್ತೀವಿ. ಅದಕ್ಕೋಸ್ಕರ ನಾನು ಇದು ಕೂಡ ನಿಮಗೆ ಹೆಲ್ಪ್ ಆಗ್ಬೋದು, ತುಂಬಾ ಹೆಲ್ಪ್ ಆಗ್ಬೋದು. ಮತ್ತು ಮೊಡವೆಗಳಾಯಿತು, ಬಂಗು ಸಮಸ್ಯೆ ಆಯಿತು, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಕೂಡ ಈ ರೀತಿ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಒಳ್ಳೆಯದು. ಹೊರಗಡೆ ತಂದು ಮಾಡೋದಕ್ಕಿಂತ ಈ ರೀತಿ ಮನೆಯಲ್ಲಿ ನೀವು ಮಾಡ್ಬೋದು. ನಾನು ಹೇಳ್ತಾ ಇದ್ದೆ, ಕೆಲವೊಂದಿಷ್ಟನ್ನು ಸ್ಕಿಪ್ ಮಾಡಿದ್ದೆ, ಹಾಗಾಗಿ ನಾನು ಮತ್ತೆ ವಾಯ್ಸ್ ಓವರ್ ಕೊಡೋಣ ಹೇಳೋಣ ಅಂತಂದೇಳಿ ಹೇಳ್ತಾ ಇದ್ದೀನಿ. ನೀವು ಫಸ್ಟಿನ ವೀಡಿಯೋ ನೋಡಿದವ್ರಿಗೆ ಗೊತ್ತಾಗುತ್ತೆ ನನ್ನ ಮುಖ ಎಷ್ಟು ಕಪ್ಪಾಗಿತ್ತು, ಎಷ್ಟು ಗುಳ್ಳೆಗಳು ಎದ್ದಿದ್ವು ಅಂತಂದೇಳಿ ನೋಡಿದವ್ರಿಗೆ ಗೊತ್ತಾಗುತ್ತೆ. ಈಗ ಅಷ್ಟು ಕಡಿಮೆ ಆಗಿದೆ. ನನಗೆ ಟೈಮ್ ಸಿಗ್ತಾಯಿಲ್ಲ ಮಾಡ್ಕೊಳಕ್ಕೆ, ಯಾವಾಗಾದರೂ ಟೈಮ್ ಸಿಕ್ಕಾಗ ಮಾಡ್ಕೊತೀನಿ, ಇಲ್ಲಾಂದರೆ ಕೆಲಸ ಮಾಡ್ತಾನೆ ಇರ್ತೀವಿ. ಹಾಗಾಗಿ ನಾನು ಇದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ ಅಂತಂದೇಳಿ ಈ ರೆಮಿಡಿ ತೋರಿಸಿದೆ. ಒಂದು 10 ನಿಮಿಷ ಬಿಟ್ಟು ನಾನು ಮುಖ ತೊಳೆದು ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಅಪ್ಲೈ ಮಾಡಿಬಿಟ್ಟು ನಿಮಗೆ ಜಾಸ್ತಿ ಇದೆ ಜಾಸ್ತಿ ಹಚ್ಕೊಳ್ಳಿ. ನಾನು ಸ್ವಲ್ಪ ಒಂದು ಲೆಕ್ಕದಲ್ಲಿ ಮಾಡಿ ಹಚ್ಕೊಂಡಿದ್ದೀನಿ. ನೀವು ಇದನ್ನು ಬೇಕಾದರೆ ಕೈಗೆ ಕಾಲಿಗೆ ಕೂಡ ಅಪ್ಲೈ ಮಾಡ್ಬೋದು. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಕೂಡ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಹೇಗೆ ಬಂದಿತ್ತು ಅಂತಂದೇಳಿ. ಖಂಡಿತ ನಿಮಗೆ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಮನೇಲಿ ಟ್ರೈ ಮಾಡ್ಬೋದು. ಈಗೆಲ್ಲ ಮುಖ ಎಲ್ಲ ಬಿಗಿತಾ ಬಂದಿದೆ, ಒಣಗಿದೆ. ಈಗ ಒಂದು 10 ನಿಮಿಷ ಆಗಿದೆ. ನನಗೆ ಇದನ್ನೇನು ಮಾಡ್ತೀನಿ, ಫೇಸು ತೊಳ್ಕೊಂಡು ತೋರಿಸ್ತೀನಿ ನಿಮ್ಗೆ ಹೆಂಗೆ ಫಸ್ಟಿಗೆ ಹೆಂಗಿತ್ತು ಈಗ ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಮುಖ ವಾಶ್ ಮಾಡ್ಕೊಂಬಂದಿದ್ದೀನಿ. ನೀವು ಯಾವ ಡೈಲಿ ಸೋಪ್ ಯೂಸ್ ಮಾಡ್ತೀರೋ ಅದನ್ನು ಉಪಯೋಗಿಸಿ.
ಈ ರೀತಿ ಮುಖ ಹಿಂಗೆ ಹಿಂಗೆ ಇದು ಮಾಡ್ಕೋಬೇಕು. ನಾವು ಸಡನ್ಲಿ ಹಿಂಗೆ ಮಾಡ್ಕೋಬಾರ್ದು. ನಮ್ಮ ಮುಖ ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಮಾಡ್ಕೋಬೇಕು ಮುಖನ. ಯಾವತ್ತೂ ನಾವು ಮುಖನ ಈ ರೀತಿ ಮಾಡ್ಕೋಬಾರ್ದು, ಜಸ್ಟ್ ಹಿಂಗೆ ಪ್ರೆಸ್ ಮಾಡಬೇಕು. ನೋಡಿ, ನಿಮಗೆ ಗೊತ್ತಾಗ್ತಾಯಿದೆ ನನಗೆ ಫಸ್ಟಿಗೆ ಹೆಂಗಿತ್ತು, ಇನ್ನೂ ಸ್ವಲ್ಪ ಗ್ಲೋಯಿಂಗ್ನೆಸ್ ಬಂದಿದೆ. ಈ ಬಿಸಿಲಲ್ಲಿ ತುಂಬಾ ಹೆಲ್ಪ್ ಆಗುವಂಥ ರೆಮಿಡಿ ಇದು. ನೀವು ಕೂಡ ಮನೇಲಿ ಈ ರೀತಿ ಒಮ್ಮೆ ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ತುಂಬ ಬೇಗನೆ ಸಿಗುತ್ತೆ. ವಾರದಲ್ಲಿ 2 ಸಲ ಮಾಡಿದರೆ ಸಾಕು, ಯಾವುದೇ ರೀತಿ ಬಂಗ್ ಸಮಸ್ಯೆ ಎಲ್ಲನೂ ಕಡಿಮೆ ಆಗುತ್ತೆ ಖಂಡಿತ. ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಯಿತು, ಲೈಕ್ ಆಯಿತು ಅಂದ್ಕೊತೀನಿ. ಆದಷ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ಫಸ್ಟಿಗೆ ಹೆಂಗಿತ್ತು, ಈಗ ಹೆಂಗಿದೆ ಅಂತಂದೇಳಿ. ಇನ್ನೂ ಚೆನ್ನಾಗಿ ಇದಾಗಿದೆ. ನನಗೆ ಫಸ್ಟಿಗೆ ನೋಡಿದವ್ರು ಗೊತ್ತಿರುತ್ತೆ, ನನ್ನ ವೀಡಿಯೋ ಕಂಟಿನ್ಯೂ ನೋಡೋರಿಗೆ ತುಂಬ ಗುಳ್ಳೆಗಳಾಗಿತ್ತು ನನಗೆ. ಇದನ್ನು ನಾನು ಟ್ರೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ವಾರದಲ್ಲಿ ಒಂದ್ಸಲ ಆದರೆ ಒಂದ್ಸಲ ಮಾಡಿ, ಇಲ್ಲ ವಾರದಲ್ಲಿ 2 ಸಲ ಆದರೆ 2 ಸಲ ಮಾಡಿರಿ, ಇನ್ನೂ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನನಗೆ ಅವ್ರು ಹೇಳಿದ್ರೆ ತುಂಬ ಗುಳ್ಳೆಗಳಾಗಿತ್ತಲ್ಲ, ಏನಾದರೂ ಹಚ್ಚಿ ಅಂತ ಹೇಳಿದರು. ನಾನು ಇದನ್ನು ಟ್ರೈ ಮಾಡಿದೆ ಮನೆಯಲ್ಲಿ. ನಾನು ಯಾವುದೇ ರೀತಿ ಹೊರಗಡೆದು ಕ್ರೀಮ್ ತಂದು ಯೂಸ್ ಮಾಡಲ್ಲ. I hope ಎಲ್ರಿಗೂ ಗೊತ್ತಾಯ್ತು ಅಂದ್ಕೊತೀನಿ. ಯಾವುದೇ ರೀತಿ ಹೊರಗಡೆ ತಂದು ಯೂಸ್ ಮಾಡಲ್ಲ, ಈ ರೀತಿ ಮನೆಯಲ್ಲೇ ಟ್ರೈ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ಈ ರೀತಿ ಬಂದಿದೆ ಅಂತಂದೇಳಿ. I hope ಎಲ್ರಿಗೂ ಇಷ್ಟ ಆಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. ದಯವಿಟ್ಟು ಎಲ್ಲರೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಅಂತ ಕೇಳ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್.